ಹಿಂದುತ್ವವನ್ನು ಉಳಿಸಬೇಕು. ಎಲ್ಲಿ ಉಳಿಸಬೇಕು ಅಂತ ಪ್ರಶ್ನೆ. ಶಾಲೆ ಗ್ರೌಂಡಲ್ಲಿ ಅಲ್ಲ, ರೋಡ್ ಮೇಲಲ್ಲ, ಹಿಂದುತ್ವವನ್ನು ಮೊದಲು ಮನೆಯಲ್ಲಿ ಉಳಿಸಬೇಕಾಗಿದೆ, ಮನೆಯ ಒಳಗೆ ಉಳಿಸಬೇಕಾಗಿದೆ ಹಿಂದುತ್ವವನ್ನ. ನಂತರ ಮನೆಯಲ್ಲಿ ಬೆಳಿಗ್ಗಿನ ಹೊತ್ತಿಗೆ ಸಾಯಂಕಾಲದ ಹೊತ್ತಿಗೆ ದೀಪ ಹಚ್ಚದೆ, ಒಂದು ಕಾಲು ಗಂಟೆ ಭಜನೆಯೂ ಮಾಡದೆ ನಾವು ರೋಡಲ್ಲಿ ಘೋಷಣೆ ಹಾಕಿದ್ರೆ 100% ಹಿಂದುತ್ವ ಉಳಿಯುವುದಿಲ್ಲ. ಹಿಂದುತ್ವವನ್ನು ಉಳಿಸಬೇಕಾದ್ರೆ ಹಿಂದುತ್ವವನ್ನು ಮನೆಯ ಒಳಗೆ ಆಚರಣೆಯ ಮುಖೇನ ಉಳಿಸ್ಬೇಕು, ಬೇರೆ ದಾರಿ ಇಲ್ಲ. ಯಾಕಂದ್ರೆ ಹಿಂದುತ್ವವನ್ನು ಮನೆಯಲ್ಲಿ ಯಾಕೆ ಉಳಿಸ್ಕೊಳ್ಬೇಕಂದ್ರೆ, ಇವತ್ತು ಟಾರ್ಗೆಟ್ ನಾವು ನೀವಲ್ಲ, ಮುಂದಿನ ತಲೆಮಾರು, ನಮ್ಮ ಮಕ್ಕಳ ಟಾರ್ಗೆಟ್. ಈಗ ಅವ್ರಿಗೆ, ಯಾರಿಗಂತ ಹೇಳುದು ಬೇಡ ಅಲ್ಲ, ಅವ್ರಿಗಂತ ಇಟ್ಕಣಿ ಸಾಕು. ಅವ್ರಿಗೆ ಇವತ್ತು ಟಾರ್ಗೆಟ್ ನಾವು ನೀವಲ್ಲ, ನಮ್ಮ ಮಕ್ಕಳ ಟಾರ್ಗೆಟ್. ಹಾಗಾಗಿ ಮೊದಲು ಹಿಂದುತ್ವವನ್ನು ಮನೆಯಲ್ಲಿ ಉಳಿಸ್ಬೇಕು. ಬೆಳಿಗ್ಗೆ ಸಾಯಂಕಾಲ ಸಂಧ್ಯಾಕಾಲ ಅಂತ ಏನ್ ಹೇಳ್ತೇವೆ, ಅರ್ಧ ಗಂಟೆ ಮನೇಲಿ ದೀಪ ಹಚ್ಚಿ ಒಂದು ಭಜನೆ ಮಾಡುವುದಕ್ಕಿಂತಲೂ ದೊಡ್ಡ ಕೆಲಸ ಯಾವ್ದುಂಟು ಸ್ವಾಮಿ? ಅಲ್ಲ, ಅವನಿಗೆ ನಮಗ್ ಕೆಲ್ಸ ಪುರ್ಸೊತ್ತಿಲ್ಲ ಅಂತ. ಅದ್ ನಮ್ಮಲ್ಲೊಬ್ರು ಹಿರಿಯವರು ಹೇಳ್ತಿದ್ರು, ಅವನಿಗೆ ಕೆಲ್ಸವೂ ಇಲ್ಲ ಪುರ್ಸೊತ್ತು ಇಲ್ಲ ಅಂತ. ಕೆಲ್ಸಕ್ಕೇನ್ರಿ ಅಂತದೂ ಇಲ್ಲ, ಪುರ್ಸೊತ್ತು ಇಲ್ಲ, ಕೆಲ್ಸವೂ ಇಲ್ಲ ಅಂತ. ಹಂಗಾಗಿ ಅದಕ್ಕಿಂತ ದೊಡ್ಡ ಕೆಲಸ ಯಾವ್ದಿರ್ಬೋದು ಸ್ವಾಮಿ? ಸಾಯಂಕಾಲ ದೀಪ ಹಚ್ಚಿ ಒಂದು ಅರ್ಧ ಗಂಟೆ ದೇವರದ್ರ ಕುಕಂಕಿಂತ ದೊಡ್ಡ ಘನಂದಾರಿ ಕೆಲಸ ಎಂತ ಇರ್ಬೋದು ಒಬ್ಬ ವ್ಯಕ್ತಿಗೆ? ಯಾವ್ದಕ್ಕಿಂತ ದೊಡ್ಡ ಕೆಲಸ ಯಾವ್ದು ಇರ್ಲಿಕ್ಕೆ.